ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಭಾಷಿತ kaaka aahvayate kaakaan, ಈ ಸುಭಾಷಿತದ ಪದಚ್ಛೇದವನ್ನು ಮಾಡೋದು ಹೇಗೆ, ಹಾಗೆ ಇದರ ಅರ್ಥವನ್ನು ತಿಳಿದುಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಈ ಸುಭಾಷಿತದಲ್ಲಿ ನಾವು ಕಾಗೆಯಿಂದ ಕಲಿಯುವಂತಹ ಒಂದು ಗುಣದ ಬಗ್ಗೆ ಹೇಳಲಾಗಿದೆ. ಸುಭಾಷಿತ ಹೀಗಿದೆ: kaaka aahvayate kaakaan ಯಾಚಕೋ ನ ತು ಯಾಚಕಾನ್ ಕಾಕಯಾಚಕಯೋರ್ಮಧ್ಯೆ ವರಂ ಕಾಕೋ ನ ಯಾಚಕಃ. kaaka aahvayate kaakaan ಯಾಚಕೋ ನ ತು ಯಾಚಕಾನ್ ಕಾಕಯಾಚಕಯೋರ್ಮಧ್ಯೆ ವರಂ ಕಾಕೋ ನ ಯಾಚಕಃ. ಮೊದಲಿಗೆ ಪದಚ್ಛೇದವನ್ನ ಮಾಡೋದು ಹೇಗೆ? ಪದಚ್ಛೇದ ಅಂದ್ರೆ ಸಾಮಾನ್ಯವಾಗಿ ಶ್ಲೋಕಗಳಲ್ಲಿ ಸಂಧಿಗಳು ಇರ್ತವೆ, ಸಮಾಸಗಳು ಇರ್ತವೆ, ಅವುಗಳನ್ನ ಛೇದ ಮಾಡುವಂಥದ್ದು. kaaka aahvayate kaakaan, ಇವುಗಳಲ್ಲಿ ಯಾವುದು ಪದಚ್ಛೇದ ಇಲ್ಲ. ಯಾಚಕೋ ಅಂದ್ರೆ ಯಾಚಕಃ ನ ತು ಯಾಚಕಾನ್, ಕಾಕಯಾಚಕಯೋಃ ಮಧ್ಯೆ, ಅಲ್ಲಿ ಕಾಕಯಾಚಕಯೋರ್ ಮಧ್ಯೆ ಅನ್ನುವಂಥದ್ದು ಕಾಕಯಾಚಕಯೋಃ ಮಧ್ಯೆ ವರಂ ಕಾಕಃ ನ ಯಾಚಕಃ ಅಂತ. ಇದು ಶ್ಲೋಕದ ಪದಚ್ಛೇದ. ಇಲ್ಲಿ ತುಂಬಾ ಸರಳವಾಗಿದೆ ಇದು. ಆ ಯಾಚಕಯೋರ್ ಮಧ್ಯೆ ಅಲ್ಲಿ ಮಾತ್ರ ಒಂದು ಸಂಧಿ ಬರ್ತದೆ, ಮುಂದೆ ನೋಡೋಣ ಅದನ್ನು. ಈಗ ಈ ಸುಭಾಷಿತದಲ್ಲಿರುವಂತಹ ಶಬ್ದಗಳ ವ್ಯಾಕರಣಾಂಶವನ್ನ ನೋಡೋಣ. kaaka aahvayate kaakaan, ಇಲ್ಲಿ ಕಾಕಃ ಎಂದರೆ ಕಾಗೆ, ಇದು ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನದಲ್ಲಿದೆ. ಕಾಕಃ ಆಹ್ವಯತೆ, ಆಹ್ವಯತೆ ಎಂದರೆ ಆಹ್ವಾನಿಸುತ್ತದೆ ಅಂತ ಅರ್ಥ. ಇದೊಂದು ಕ್ರಿಯಾಪದ. ಕ್ರಿಯಾಪದ ಅಂದ್ರೆ ಅದಕ್ಕೊಂದು ಧಾತು ಇರಬೇಕು. ಹೊಯ್ ಧಾತುವಿನಲ್ಲಿರುವಂಥದ್ದು, ಭ್ವಾದಿಗಣದಲ್ಲಿರುವಂತಹ ಒಂದು ಕ್ರಿಯಾಪದ. ಈ ಧಾತು ಭ್ವಾದಿಗಣದಲ್ಲಿದೆ. ಅಂದ್ರೆ ಸಾಮಾನ್ಯವಾಗಿ ಧಾತುಗಳನ್ನ ನಾವು ಹತ್ತು ಗಣಗಳಲ್ಲಿ ವಿಭಾಗ ಮಾಡ್ತೀವಿ. ಭ್ವಾದಿ, ಅದಾದಿ, ಜುಹೋತ್ಯಾದಿ ಅಂತ ಬರ್ತದೆ. ಅದರಲ್ಲಿ ಮೊದಲನೆಯ ಗಣ ಭ್ವಾದಿಗಣ, ಅದರಲ್ಲಿ ಬರುವಂಥದ್ದು ಹೊಯ್ ಧಾತು. ಇದಕ್ಕೆ ಅರ್ಥ ಆಹ್ವಾನ ಮಾಡುವಂಥದ್ದು, ಇನ್ವೈಟ್ ಮಾಡುವಂಥದ್ದು ಅಂತ ಅರ್ಥ ಬರ್ತದೆ. ಆಹ್ವಯತೆ ಇದು ಹೊಯ್ ಧಾತು ಅನ್ನುವಂಥದ್ದು. ಸಾಮಾನ್ಯವಾಗಿ ಕ್ರಿಯಾಪದ ಅಥವಾ ಧಾತುಗಳನ್ನು ನಾವು ಮೂರು ರೂಪಗಳಲ್ಲಿ ನೋಡಬಹುದು: ಪರಸ್ಮೈಪದಿ, ಆತ್ಮನೇಪದಿ ಹಾಗೂ ಉಭಯಪದಿ.
ಪರಸ್ಮೈಪದಿ ಧಾತುಗಳು, ಈ ಧಾತು ಒಂದ್ ಪರಸ್ಮೈಪದಿ ಅಂತ ಹೇಳಿದ್ರೆ ಅದು ಬರೀ ಪರಸ್ಮೈಪದಿ, ತಿಂಗಂತ ಗಚ್ಚತಿ ಪರಸ್ಮೈಪದಿಯಲ್ಲಿ ಮಾತ್ರ ಇರ್ತದೆ, ತಿ ಅಂತ ಮಾತ್ರ ಬರ್ತದೆ. ಆತ್ಮನೇಪದಿ ಅಂದ್ರೆ ಎಂಡಲ್ಲಿ ತೇ ಬರ್ತದೆ, ಅದು ಆತ್ಮನೇಪದಿಯಲ್ಲಿ ಮಾತ್ರ ಇರುವಂಥದ್ದು. ಸಾಮಾನ್ಯವಾಗಿ ಪರಸ್ಮೈಪದಿ ಅಂದ್ರೆ ಬೇರೆಯವರಿಗೆ ಇದು ಮಾಡುವಂಥದ್ದು. ಆತ್ಮನೇಪದಿ ಅಂದ್ರೆ ಸ್ವ ಅರ್ಥಕ್ಕೆ ಉಪಯೋಗಿಸುವಂಥದ್ದು. ಆ, ಈಗ ಪಚತೆ ಅಂದ್ರೆ ಆ ಇನ್ನೊಂದು ರೂಪ ಇದೆ ಉಭಯಪದಿ ಅಂತ. ಆ ಧಾತು ಪರಸ್ಮೈಪದಿ ಆತ್ಮನೇಪದಿ ಎರಡರಲ್ಲೂ ಇಡಬಹುದಾದ್ರೆ ಅದನ್ನ ಉಭಯಪದಿ ಅಂತ ಕರಿತೇವೆ. ಈಗ ಒಂದು ಉದಾಹರಣೆ ತೆಗೆದುಕೊಂಡ್ರೆ ಪಚತಿ ಎನ್ನುವಂಥದ್ದು ಪರಸ್ಮೈಪದಿಯಲ್ಲಿದೆ, ಆದರೆ ಅದು ಉಭಯಪದಿ ಧಾತು. ಪಚ್ ಧಾತು ಅನ್ನುವಂಥದ್ದು ಉಭಯಪದಿ, ಆದ್ರಿಂದ ಪಚತಿ ಅಂತ ಆಯ್ತು. ಅಂದ್ರೆ ಬೇರೆಯವರಿಗೋಸ್ಕರ ಮಾಡುವಂಥದ್ದು ಪರಸ್ಮೈಪದಿಯಲ್ಲಿ ಬರ್ತದೆ. ಮಾತಾ ಅನ್ನಂ ಪಚತಿ, ತಾಯಿ ಬೇರೆಯವರಿಗೋಸ್ಕರ ತನ್ನ ಪರಿವಾರಕ್ಕೋಸ್ಕರ ಅನ್ನವನ್ನ ಅಡಿಗೆಯನ್ನು ಮಾಡ್ತಾ ಇರೋದ್ರಿಂದ ಅಲ್ಲಿ ಪಚತಿ ಎನ್ನುವಂಥದ್ದು ಉಪಯೋಗಿಸ್ತೇವೆ. ಅದನ್ನೇ ನಾವು ಆತ್ಮನೇಪದಿಯಲ್ಲಿ ತೆಗೆದುಕೊಂಡ್ರೆ ಪಚತೆ ಅಂತ ಆಗ್ತದೆ. ಅದು ಒಬ್ಬ ಯಾರಾದರೂ ತನ್ನ ಸ್ವಾರ್ಥಕ್ಕೋಸ್ಕರ, ಬರೀ ತನಗೋಸ್ಕರ ಅಡುಗೆಯನ್ನ ಮಾಡ್ಕೊಂಡ್ರೆ ಅಲ್ಲಿ ಪಚತೆ ಅಂತ ಉಪಯೋಗಿಸ್ಬೋದು. ಹಾಗೆ ಇಲ್ಲಿ ಆಹ್ವಯತಿ ಅಥವಾ ಆಹ್ವಯತೆ ಅನ್ನುವಂಥದ್ದನ್ನು ಉಪಯೋಗಿಸ್ ಎರಡನ್ನೂ ಉಪಯೋಗಿಸಬಹುದು. ಕಾಗೆ ತನ್ನ ಬಳಿಗೆ ಆಹ್ವಾನಿಸ್ತಾ ಇದೆ, ಇಲ್ಲಿ ಸ್ವ ಇದಕ್ಕೋಸ್ಕರ ಆಹ್ವಾನಿಸ್ತಾ ಇರೋದ್ರಿಂದ ಇಲ್ಲಿ ಆತ್ಮನೇಪದಿಯನ್ನ ತೆಗೆದುಕೊಂಡಿದ್ದಾರೆ. ಹಾಗೆ ಹೊಯ್ ಹೊಯ್ ಧಾತುವಿನಲ್ಲಿ ಹೊಯತೆ ಎನ್ನುವಂತಹ ಕ್ರಿಯಾಪದ, ಅದಕ್ಕೆ ಆ ಎನ್ನುವಂತಹ ಉಪಸರ್ಗ ಪೂರ್ವದಲ್ಲಿ ಬಂದಿದೆ. ಅರ್ಥ ಒಂದೇ ಕೊಡ್ತಾ ಇದೆ. ಹೊಯತೆ ಅಂದ್ರೂ ಒಂದೇ, ಆಹ್ವಯತೆ ಎರಡು ಅರ್ಥ ಒಂದೇ ಅನ್ನ ಕೊಡ್ತಾ ಇದೆ. ಆಹ್ವಯತೆ ಅಂದ್ರೆ ಆಹ್ವಾನಿಸುತ್ತದೆ ಅಂತ ಅರ್ಥ. ಕಾಕಾನ್, ಇದು ಕಾಕಃ ಶಬ್ದದ ದ್ವಿತೀಯ ವಿಭಕ್ತಿ ಬಹುವಚನದಲ್ಲಿದೆ, ಕಾಗೆಗಳನ್ನು ಅಂತ. ಕಾಕಃ ಕಾಕಾನ್ ಆಹ್ವಯತೆ, ಕಾಗೆಯು ಕಾಗೆಗಳನ್ನು ತನ್ನ ಬಳಿಗೆ ಆಹ್ವಾನಿಸುತ್ತದೆ. ಯಾಚಕಃ ನತು ಯಾಚಕಾನ್, ಯಾಚಕಃ ಅಂದ್ರೆ ಇದು ಪುಲ್ಲಿಂಗ ಶಬ್ದ, ಭಿಕ್ಷೆ ಬೇಡುವವನು ಅಂತ. ಯಾಚತಿ ಇತಿ ಯಾಚಕಃ, ಭಿಕ್ಷೆ ಬೇಡುವವನು. ಆದರೆ ಭಿಕ್ಷೆ ಬೇಡುವವನು ತು, ಇಲ್ಲಿ ನ ಮತ್ತೆ ತು ಎನ್ನುವಂತಹ ಎರಡು ಅವ್ಯಯಗಳು. ನ ಎಂದ್ರೆ ಇಲ್ಲ ಅಂತ ಸಂಸ್ಕೃತದಲ್ಲಿ, ತು ಎಂದರೆ ಖಂಡಿತ, ಖಂಡಿತವಾಗಿಯೂ ಇಲ್ಲ ಅಂತ, ಮಾಡೋದೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ತು. ಯಾಚಕಾನ್ ಇದು ಹಾಗೆ ದ್ವಿತೀಯ ವಿಭಕ್ತಿ ಬಹುವಚನದಲ್ಲಿದೆ. ಯಾಚಕನು ಯಾಚಕರನ್ನಂತೂ ಏನ್ ಮಾಡೋಲ್ಲ, ಆಹ್ವಯತೆ ಎನ್ನುವಂತಹ ಕ್ರಿಯಾಪದವನ್ನ ನಾವು ಇಲ್ಲಿ ಅಧ್ಯಾಹಾರ ಮಾಡ್ಕೋಬೇಕಾಗ್ತದೆ. ಅಧ್ಯಾಹಾರ ಅಂದ್ರೆ ಒಂದು ವಾಕ್ಯದಲ್ಲಿ ನೇರವಾಗಿ ಬಳಸಿಲ್ಲದ ಶಬ್ದವನ್ನ ಸಂದರ್ಭಕ್ಕೆ ಅನುಗುಣವಾಗಿ ನಾವು ಅದನ್ನ ಇಮ್ಯಾಜಿನ್ ಮಾಡ್ಕೊಳ್ಳುವಂಥದ್ದು. ಈಗ ಇಲ್ಲಿ ಸಾಮಾನ್ಯವಾಗಿ ಶ್ಲೋಕಗಳಲ್ಲಿ ನಾವು ಅದನ್ನ ನೋಡ್ತೀವಿ, ಅಥವಾ ಕನ್ನಡದಲ್ಲೇ ಒಂದು ಸರಳವಾದ ಉದಾಹರಣೆಯನ್ನ ತೆಗೆದುಕೊಂಡರೆ, ರಾಮನಿಗೆ ಹಣ್ಣುಗಳೆಂದರೆ ತುಂಬಾ ಇಷ್ಟ, ನನಗೂ ಸಹ. ಅಲ್ಲಿ ನನಗೂ ಸಹ ಎನ್ನುವಲ್ಲಿ ಹಣ್ಣುಗಳೆಂದರೆ ತುಂಬಾ ಇಷ್ಟ ಎನ್ನುವಂಥದ್ದನ್ನ ಅಧ್ಯಾಹಾರ ಮಾಡ್ಕೋತೀವಿ ಅಲ್ಲಿ ಸಂದರ್ಭಕ್ಕೆ ಅನುಗುಣವಾಗಿ, ವಾಕ್ಯಕ್ಕೆ ಅನುಗುಣವಾಗಿ. ಹಾಗೆ ಇಲ್ಲಿ ಕಾಕ ಕಾಕಾನ್ ಆಹ್ವಯತೆ, ಅಲ್ಲಿ ಆ ಆಹ್ವಯತೆ ಕ್ರಿಯಾಪದವನ್ನ ಯಾಚಕಃ ತು ಯಾಚಕಾನ್ ನ ಆಹ್ವಯತೆ ಅಂತ ಅಧ್ಯಾಹಾರ ಮಾಡ್ಕೋಬೇಕಾಗ್ತದೆ. ಮುಂದೆ ಕಾಕಯಾಚಕಯೋರ್ ಮಧ್ಯೆ ಎನ್ನುವಲ್ಲಿ ಎರಡು ಶಬ್ದ ಇದೆ ಅಂತ ತಿಳ್ಕೊಂಡ್ವಿ ಆಗ್ಲೇ. ಕಾಕಯಾಚಕಯೋಹೋ ಅನ್ನುವಂಥದ್ದು ಒಂದು ಶಬ್ದ, ಮಧ್ಯೆ ಅನ್ನುವಂಥದ್ದು ಇನ್ನೊಂದು ಶಬ್ದ. ಕಾಕಯಾಚಕಯೋಹೋ ಇಲ್ಲಿ ಒಂದು ಸಮಾಸ ಇದೆ. ಕಾಕಃ ಚ ಯಾಚಕಃ ಚ ಕಾಕಯಾಚಕೌ ಅಂತ ದ್ವಂದ್ವ ಸಮಾಸವನ್ನ ಮಾಡಬಹುದು. ಕಾಕಯಾಚಕೌ ಅಂದ್ರೆ ಕಾಕ, ಕಾಗೆ ಭಿಕ್ಷುಕರಿಬ್ಬರು ಅಂತ ಆಯ್ತು ಅಲ್ಲಿ. ಅದರ ಷಷ್ಠಿ ವಿಭಕ್ತಿ ತಗೊಂಡಾಗ ಇಲ್ಲಿ ಎರಡು ವ್ಯಕ್ತಿಗಳಿರೋದ್ರಿಂದ, ಎರಡು ವಿಷಯಗಳಿರೋದ್ರಿಂದ ನಾವು ದ್ವಿವಚನದಲ್ಲಿ ತೆಗೆದುಕೊಳ್ಬೇಕು. ಕಾಕಯಾಚಕಯೋಹೋ, ಕಾಕಯ ಪುಲ್ಲಿಂಗ ಷಷ್ಠಿ ವಿಭಕ್ತಿ ಪ್ರಥಮ, ಕ್ಷಮಿಸಿ ಏಕವಚನದಲ್ಲಾದ್ರೆ ಯಾಚಕಸ್ಯ ಆಗ್ತಾ ಇತ್ತು. ಇಲ್ಲಿ ಎರಡು ವಿಷಯ ಇರೋದ್ರಿಂದ ಕಾಕಯಾಚಕಯೋಹೋ ದ್ವಿವಚನದಲ್ಲಿ ಬಂತು. ಮಧ್ಯೆ, ಮಧ್ಯೆ ಅನ್ನುವಂಥದ್ದು ಇದು ಆ ಪುಲ್ಲಿಂಗ ಅಥವಾ ನಪುಂಸಕಲಿಂಗದಲ್ಲೂ ಇರುವಂತಹ ಒಂದು ಶಬ್ದ. ಮಧ್ಯದಲ್ಲಿ ಅಥವಾ ಅಂತರದಲ್ಲಿ ಅಂತ ಹೇಳ್ತೀವಲ್ವ, ಅದರಲ್ಲಿ ಬರ್ತದೆ ಇಲ್ಲಿ. ಮಧ್ಯ, ಅವರಿಬ್ಬರ ಮಧ್ಯ. ಇಲ್ಲಿ ಕಾಕಯಾಚಕಯೋಹೋ ಮಧ್ಯೆ ಅನ್ನುವಂಥದ್ದು ಕಾಕಯಾಚಕಯೋರ್ ಮಧ್ಯೆ ಅಂತ ಆಯ್ತು. ಇಲ್ಲಿ ನಾವು ವಿಸರ್ಗ ಸಂಧಿಯನ್ನ ನೋಡಬಹುದು. ರೇಫ ರಕಾರ ಆದೇಶವಾಗಿದೆ ಇಲ್ಲಿ. ವಿಸರ್ಗ ಸಂಧಿಯಲ್ಲಿ ಬೇರೆ ಬೇರೆ ವಿಧಗಳಿದ್ದಾವೆ. ಅದರಲ್ಲಿ ಇಲ್ಲಿ ರೇಫ ಆದೇಶ ಆಗುವಂಥದ್ದು, ರಕಾರ ಆದೇಶವಾಗ್ತಾ ಇದೆ. ಅದಕ್ಕೆ ಒಂದು ನಿಯಮ ಅಂದ್ರೆ ಪೂರ್ವ ಪದದ ಕೊನೆಯ ಅಕ್ಷರ ಅ ಆ ಆಗಿರಬಾರ್ದು, ಉತ್ತರ ಪದದ ಮೊದಲನೆಯ ಅಕ್ಷರ ಅದು ಸ್ವರ ಆಗಿರಬಹುದು ಅಥವಾ ಮೃದು ವ್ಯಂಜನವಾಗಿರಬಹುದು. ಇಲ್ಲಿ ಕಾಕಯಾಚಕಯೋಹೋ ಅನ್ನುವಲ್ಲಿ ಓಕಾರ ಬಂತು, ಪೂರ್ವ ಪದದ ಕೊನೆಯ ಅಕ್ಷರ. ಮಧ್ಯೆ ಎನ್ನುವಲ್ಲಿ ಮೃದು ವ್ಯಂಜನ ಇದೆ, ಆದ್ರಿಂದ ರೇಫ ವಿಸರ್ಗ ಸಂಧಿ ಆಗಿದೆ. ಕಾಕಯಾಚಕಯೋರ್ ಮಧ್ಯೆ. ವರಂ, ವರಂ ಅಂದ್ರೆ ಉತ್ತಮ ಅಥವಾ ಶ್ರೇಷ್ಠ ಅಂತ ಅರ್ಥ. ವರಂ ಶಬ್ದಕ್ಕೆ ಇನ್ನೂ ಅನ್ ಕೆಲವಾರು ಅರ್ಥಗಳಿದ್ದಾವೆ. ವರ, ವಧುವರರು ಅನ್ನುವಲ್ಲಿ ವರ ಅಂದ್ರೆ ಅಳಿಯ ಅಂತ ಹೇಳಬಹುದು. ಹಾಗೆ ಆಯ್ಕೆ ಅನ್ನುವಂತಹ ಒಂದು ಅರ್ಥನೂ ಕೊಡ್ತದೆ, ಹಾಗೆ ವ್ಯಭಿಚಾರಿ ಅನ್ನುವಂತಹ ಅರ್ಥವನ್ನು ಕೊಡ್ತದೆ. ಇಲ್ಲಿ ಶ್ರೇಷ್ಠ ಎನ್ನುವಂತಹ ಒಂದು ಅರ್ಥವನ್ನ ತೆಗೆದುಕೊಂಡಿದ್ದಾರೆ. ಕಾಕಃ ನ ಯಾಚಕಃ, ಕಾಕಯಾಚಕರಿಬ್ಬರ ಮಧ್ಯೆ ಕಾಕಃ ವರಃ, ಕಾಕ ಕಾಗೆಯೇ ಶ್ರೇಷ್ಠ, ಯಾಚಕಃ ನ ಯಾಚಕನಲ್ಲ. ಹಾಗಿದ್ರೆ ಇಲ್ಲಿ ಯಾವ ಒಂದು ವಿಷಯದವನ್ನ ನಾವು ಕಂಪೇರ್ ಮಾಡ್ತಾ ಇದ್ದೀವಿ ಕಾಕ ಮತ್ತೆ ಯಾಚಕರ ಮಧ್ಯೆ ಅಂದ್ರೆ ಹಂಚಿ ತಿನ್ನುವಂತಹ ಗುಣವನ್ನ ಇಲ್ಲಿ ನೋಡ್ತಾ ಇದ್ದೀವಿ. ಕಾಗೆ ನಾವು ಸಾಮಾನ್ಯವಾಗಿ ನೋಡಿದ ಹಾಗೆ ಕಾಗೆಗೆ ಯಾವುದಾದ್ರೂ ಒಂದು ಆಹಾರ ಸಿಕ್ಕಿದ ತಕ್ಷಣ ಕೂಗಿ ತನ್ನ ಬಳಗವನ್ನೆಲ್ಲ ಕರೀತದೆ. ಆದರೆ ಅದೇ ಯಾಚಕ ಅಂದ್ರೆ ಭಿಕ್ಷೆ ಬೇಡುವವನು, ಅವನಿಗೆ ಒಂದು ಒಳ್ಳೆ ಊಟ ಸಿಕ್ತು ಅಂದ್ರೆ ಎಲ್ಲ ತನ್ನ ಬಳಗವನ್ನು ಕರೆಯಲ್ಲ ಅಥವಾ ಅಕ್ಕಪಕ್ಕದವರನ್ನು ಕರೆಯಲ್ಲ, ಅವನು ಮೊದಲಿಗೆ ತಾನು ತಿಂದ್ಕೊಳ್ತಾನೆ. ಮನುಷ್ಯ ಸ್ವಾರ್ಥಿ ಅಂತ ಹೇಳ್ಬೋದು. ಹಾಗೆ ಆ ಭಿಕ್ಷೆ ಬೇಡುವವರನ್ನ ನಾವು ಗಮನಿಸಿದ್ರೆ ಅವರಿಗೆ ಒಂದೊಂದು ಏರಿಯಾ, ಒಂದೊಂದು ಗಲ್ಲಿಗೆ ಒಬ್ಬೊಬ್ರು ಭಿಕ್ಷೆ ಬೇಡ್ತಾ ಇರ್ತಾರೆ. ಒಬ್ಬರು ಇನ್ನೊಂದು ಗಲ್ಲಿಗೆ ಹೋದ್ರೆ ಅವರಿಗೆ ಇಷ್ಟ ಆಗೋದಿಲ್ಲ, ಅಲ್ಲಿ ಜಗಳ ಶುರು ಆಗ್ತದೆ. ಆದರೆ ಕಾಗೆಯಿಂದ ನಾವು ಈ ಹಂಚಿ ತಿನ್ನುವ ಗುಣವನ್ನ, ಎಷ್ಟೇ ಸಣ್ಣ ಒಂದು ಚೂರು ಆಹಾರ ಸಿಕ್ಕಿದ್ರೂ ಸಹ ಅದು ತನ್ನ ಬಳಗವನ್ನೆಲ್ಲ ಕರೀತದೆ. ಆದ್ದರಿಂದ ಕಾಕ ಮತ್ ಅವರಿಬ್ಬರ ಮಧ್ಯದಲ್ಲಿ ಕಾಗೆಯೇ ಶ್ರೇಷ್ಠ. ಮನುಷ್ಯ ಜನ್ಮ ಶ್ರೇಷ್ಠ ಅಂತ ಹೇಳ್ತೀವಿ, ಮನುಷ್ಯ ಶ್ರೇಷ್ಠ ಅಂತ ಹೇಳ್ತೀವಿ. ಆದರೆ ಕೆಲವೊಂದು ವಿಷಯದಲ್ಲಿ ಕೆಲವೊಂದು ಗುಣಗಳನ್ನ ನಾವು ಪ್ರಾಣಿಗಳಿಂದಲೂ ಮನುಷ್ಯರು ಕಲಿಬೇಕಾಗ್ತದೆ. ಇಲ್ಲಿ ಕಾಗೆಯಿಂದ ಹಂಚಿ ತಿನ್ನುವ ಗುಣವನ್ನ ಮನುಷ್ಯ ಕಲಿಯಬೇಕು ಅನ್ನೋದು ಈ ಸುಭಾಷಿತದ ತಾತ್ಪರ್ಯ. ತಾತ್ಪರ್ಯ ಹೀಗೆ ಬರ್ತದೆ. ಕಾಗೆ ತನಗೆ ಆಹಾರ ಸಿಕ್ಕಿದಾಗ ಬಂಧು ಬಾಂಧವರನ್ನ ಕರೀತದೆ. ಆದ್ರೆ ಭಿಕ್ಷುಕನು ತನಗೆ ಆಹಾರ ದೊರೆತಾಗ ಇನ್ನೊಬ್ಬ ಭಿಕ್ಷುಕನಿಗೆ ಹಂಚಲು ಮನಸ್ಸು ಮಾಡುವುದಿಲ್ಲ. ಹಂಚಿ ತಿನ್ನುವ ಗುಣದಲ್ಲಿ ಮನುಷ್ಯನಿಗಿಂತ ಕಾಗೆಯೇ ಶ್ರೇಷ್ಠ ಅಂತ ಹೇಳಬಹುದು. ಪ್ರಾಣಿಗಳಿಂದಲೂ ನಾವು ಕಲಿಯುವಂಥದ್ದು ಬಹಳಷ್ಟು ಇರ್ತದೆ ಅನ್ನುವಂಥದ್ದನ್ನ ನಾವು ಈ ಸುಭಾಷಿತದಿಂದ ತಿಳಿದುಕೊಳ್ಳಬಹುದು. kaaka aahvayate kaakaan ಯಾಚಕೋ ನತು ಯಾಚಕಾನ್ ಕಾಕಯಾಚಕಯೋರ್ ಮಧ್ಯೆ ವರಂ ಕಾಕೋ ನ ಯಾಚಕಃ. ಧನ್ಯವಾದ.